ನಮಸ್ಕಾರ. ಏನಿವತ್ತು ನಮ್ಮ ತಂದೆದು 13ನೇ ವರ್ಷದ ಪುಣ್ಯಸ್ಮರಣೆ ಮಾಡ್ತಾಯಿದ್ದೀವಿ. ಏನಂದರೆ ಇವತ್ತು ಒಂಥರ ನನಗೆ ನೋವಾಗುತ್ತೆ, but at the same time almost 13 ವರ್ಷ ಸಮಾಧಾನ ಏನು ಅಂತಂದರೆ, ಅವ್ರು ಕಳೆದೋದ್ಮೇಲೆ 3 ಟರ್ಮ್ ಆದರೂ ಲೈಕ್ 15 ವರ್ಷ ಆದಮೇಲೆ ಪಾರ್ಟಿನೂ ಒಂದು ಸತಿ ಗೆಲ್ಸಿದ್ದೀನಿ. ಸೊ ಅದರಿಂದ ಅವ್ರ ಆತ್ಮ ಒಂದು ಸ್ವಲ್ಪ ಶಾಂತಿ ಆಗುತ್ತೆ ಅನ್ನೋದು ಒಂದು ಸಮಾಧಾನ ಇದೆ. ಇನ್ನೊಂದು ಅವ್ರದ್ದೊಂದು ಕನಸೇನಿತ್ತು ಅಂತಂದರೆ, ನಾನು ಇಲ್ಲಿ ನಮ್ಮ ತಾಲೂಕು ಜನತೆಗೆ ಆರೋಗ್ಯ ಪರವಾಗಿ ವೈದ್ಯಕೀಯ ವೃತ್ತಿಯಲ್ಲಿ ನಾನು ಸರ್ವೀಸ್ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು. ಪ್ರತಿ ವರ್ಷವೂ ನಾನು ಅದೇ ಅಂದ್ಕೊತಿರ್ತೀನಿ, ಬಟ್ ಇನ್ನೂ ಅದಕ್ಕೆ ಕಾಲಾವಕಾಶ ಕೂಡ ಬಂದಿಲ್ಲ. ಏನೋ ಅಟ್ಲೀಸ್ಟ್ ನಮ್ಮ ತಂದೆ ಆಶೀರ್ವಾದದಿಂದ, ನಮ್ಮ ಮುಳಬಾಗಿಲು ಜನತೆ ಆಶೀರ್ವಾದದಿಂದ ನನಗೆ ನೆಕ್ಸ್ಟು ದೇವರು ಇಲ್ಲಿ ಸರ್ವೀಸ್ ಮಾಡೋದಕ್ಕೆ ಅದೊಂದು ಕಾಲಾವಕಾಶ ಕೊಡ್ತಾರೆ ಅಂತೇಳಿ ಈ ಒಂದೆರಡು ಮಾತುಗಳಿಗೆ ನಾನು ನಿಮ್ಮಲ್ಲಿ ಲೈಕ್ ಜನತೆ ಎಲ್ಲರದ್ದು ಆಶೀರ್ವಾದ ನನಗೆ ಬೇಕು. ಇನ್ನು ಮುಂದೆಗೂ ಸರ್ವೀಸ್ ಕೊಡೋ ಅಂಥ ಅವಕಾಶ ಕೊಡಲಿ ಆ ಭಗವಂತನೂ, ನಮ್ಮ ತಂದೆ ಆಶೀರ್ವಾದ, ಜನತೆ ಆಶೀರ್ವಾದನ ಕೋರ್ತಾ ನಾನು ಒಂದೆರಡು ಮಾತುಗಳು ಮಾತಾಡಿ ನಾನು ನಮಸ್ಕರಿಸ್ತೀನಿ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಕ್ರಿಯವಾಗಿದ್ರಿ ತಾವು.
ಹ್ಞೂ.
ಎಲೆಕ್ಷನ್ ಆದಮೇಲೆ ಜಾಸ್ತಿ ಎಲ್ಲೂ ನೀವು ಆಕ್ಟಿವ್ ಪಾಲಿಟಿಕ್ಸಲ್ಲಿ ಕಾಣಿಸ್ತಾ ಇಲ್ಲ.
ಇಲ್ಲ, ಇಲ್ಲಿ ಆ್ಯಕ್ಚುಲಿ ಏನು ಅಂತಂದರೆ, ನನಗೆ ಅವರು ಒಂದು ಸತಿ ಆದರೂ ನಮ್ಮ ತಂದೆ ತೀರ್ಕೊಂಡ್ಮೇಲೆ ಒಂದು ಸತಿ ಗೆಲ್ಲಿಸ್ಬೇಕು ಅನ್ನೋ ಒಂದು ಇದಿತ್ತು ಅಷ್ಟೇ. ಅದು ಬಿಟ್ಟರೆ ನನಗೆ ಇನ್ಯಾವ ಇದರಲ್ಲೂ ಈಗ ಇತ್ತೀಚೆಗೆ ಇದು ಲೈಕ್ ರಾಜಕೀಯ ಇದರಲ್ಲಿ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಆಸಕ್ತಿನೂ ಇಲ್ಲ ಹೇಳಬೇಕಾದ್ರೆ. ಯಾಕಂದರೆ ನಾನು ಮಕ್ಕಳ ಕಡೆ ಒಂದು ಸ್ವಲ್ಪ ಗಮನ ಕೊಡ್ತಿದ್ದೀನಿ. ಅವ್ರದ್ದು ಒಂಚೂರು ಎಜುಕೇಷನ್ ಮುಗಿದ ತಕ್ಷಣ ಆಮೇಲೆ ರಾಜಕೀಯ ಅಂತಲ್ಲ, ನಮ್ಮ ತಂದೆದು ಇನ್ನೊಂದು ಆಸೆ ಏನು ಅಂತಂತಂದರೆ, ನಾನು ವೈದ್ಯಕೀಯವಾಗಿ ಇಲ್ಲಿ ಸರ್ವೀಸ್ ಮಾಡಬೇಕು ಅನ್ನೋದು, ಅದೊಂದು ಪೂರೈಸಬೇಕು ಅನ್ನೋದೊಂದು ಆಸೆ. ನೋಡೋಣ, ಆಮೇಲೆ ಜನಗಳು ನನ್ನ ಇಲ್ಲಿ ನಡವಳಿಕೆ, ನನ್ನ ಸರ್ವೀಸು ನೋಡಿ ಅವರು ಆಶೀರ್ವಾದ ಮಾಡಿದ್ರೆ ಅದರಲ್ಲೇನಿದೆ. ಇವತ್ತು ಇಷ್ಟು ವರ್ಷ ಆದರೂ ನಮ್ಮ ತಂದೆ ನೆನೆಸ್ಕೊತಿದ್ದಾರೆ ಅಂತಂದರೆ ಅವ್ರ ಸರ್ವೀಸ್ ಮೋಟಿವ್ ಅವರು ಇದಿರೋದ್ರಿಂದ. ಸೊ ನನ್ನ ಸರ್ವೀಸ್ ನೋಡಿ ಆಮೇಲೆ ಜನಗಳೇನಾದರೂ ನೀವು ಬರಬೇಕು ರಾಜಕಾರಣಕ್ಕೆ ಮಾಡಬೇಕು ಅಂತಂದರೆ ನಾನು ಶತಸಿದ್ಧವಾಗಿ ಆಮೇಲೆ ರಾಜಕಾರಣದಲ್ಲಿ ನಾನು ಪಾಲ್ಗೊಳ್ತೇನೆ. ಅಲ್ಲಿವರೆಗೂ ಇರ್ತೀನಿ, ಇಲ್ಲ ಅಂತಲ್ಲ. ಯಾವುದೇ ಕಾರಣಕ್ಕೆ ರಾಜಕೀಯ ಬಿಡಬೇಕು ಅಂತೇನಿಲ್ಲ. ಏನು ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತಿರ್ತೀನಿ. ಯಾರೂ ಮಾಡಿಲ್ಲ, ಪ್ರತಿಯೊಂದಕ್ಕೂ ನನ್ನನ್ನು ವಿಶ್ವಾಸಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ. ಪ್ರೆಸೆಂಟ್ ನಮ್ಮ ಸಿಟ್ಟಿಂಗ್ MLA ಆಗಲಿ, ನಮ್ಮ ಪಾರ್ಟಿಯವರು ಎಲ್ಲರೂ ಆಗಲಿ, ಕಾರ್ಯಕರ್ತರಾಗಲಿ, ಆಮೇಲೆ ನಮ್ಮ ಕಾರ್ಯಾಧ್ಯಕ್ಷರಾಗಲಿ, ಪ್ರೆಸಿಡೆಂಟ್ ಆಗಲಿ, ಪ್ರತಿಯೊಬ್ಬರು ಅಷ್ಟೇ, ಅಧ್ಯಕ್ಷ, ಪ್ರತಿಯೊಂದು ಏನೊಂದಕ್ಕೂ ಎಲ್ಲದಕ್ಕೂ ಹೇಳ್ತಿದ್ದಾರೆ. ಬಟ್ ನಾನೇ ಪಾಲ್ಗೊಳ್ತಾ ಇಲ್ಲ ಅಷ್ಟೇ, ಇನ್ನೇನು ಇಲ್ಲ. ಪ್ರತಿಯೊಂದಕ್ಕೂ ನನಗೆ ಆಹ್ವಾನ ಇದ್ದೇ ಇದೆ, ಪ್ರತಿಯೊಂದಕ್ಕೂ. ಪಾಪ ಸ್ವತಃ MLA ಅವರೇ ಫೋನ್ ಮಾಡಿ ಹೇಳ್ತಾರೆ, ನೀವು ಬರಬೇಕು, ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಕ್ಕ, ನೀವು ಯಾಕಕ್ಕ ಯಾವುದಕ್ಕೂ ಬರ್ತಾ ಇಲ್ಲ ಅಂತ. ಇಲ್ಲಪ್ಪ ಪರವಾಗಿಲ್ಲ, ನೀವು ಮಾಡ್ಕೊಂಡು ಹೋಗಿ ಅಂತಂತ ಹೇಳ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ಯಾವ ಮೂಲೆ ಗುಂಪೇನು ನನ್ನಂತೂ ಮಾಡಿಲ್ಲ. ಪಾಪ ಸುಮ್ಮನೆ ಅವ್ರನ್ನ ನಾನು ಇದು ಮಾಡಲಿಕ್ಕೆ ಇದಿಲ್ಲ ಹೇಳಬೇಕಾದ್ರೆ.